ಕನ್ನಡದಲ್ಲಿ ಪ್ರಗತಿಶೀಲ ಸಾಹಿತ್ಯ ಚಳವಳಿ ಒಂದು ಹುಸಿಮಿಂಚಿನಂತೆ ಬಂದು ಕಳೆದು ಹೋದ ಒಂದು ಚಳವಳಿ. ಹೀಗೆ ಒಂದು ಹೀಗೆ ಪ್ರಗತಿಶೀಲ ಸಾಹಿತ್ಯ ಚಳವಳಿ ಒಂದು ಹುಸಿ ಮಿಂಚಿನಂತೆ ಬಂದು ಹೋಗೋದಕ್ಕೆ ಇದ್ದ ಕಾರಣ, ಆ ಚಳವಳಿಯಲ್ಲಿ ತಾವು ಪ್ರಗತಿಪರರೆಂದು ಕರೆದುಕೊಂಡ ಅನೇಕ ಲೇಖಕರಿಗೆ ಇದ್ದ ಸೈದ್ಧಾಂತಿಕ ತಿಳುವಳಿಕೆಯ ಕೊರತೆ, ಒಂದು ಚಳುವಳಿಯನ್ನು ಮುನ್ನಡೆಸೋದಕ್ಕೆ ಬೇಕಾದಂಥ ಅನುಭವ, ಸಂಘಟನಾ ಶಕ್ತಿ ಯಾವುದೂ ಇಲ್ಲದ ವ್ಯಕ್ತಿಗಳು ಅದರಲ್ಲಿ ತಾವು ಪ್ರಗತಿಶೀಲರು ಅಂತ ಕರ್ಕೊಂಡಿದ್ರು. ಹಾಗಾಗಿಯೇ ಪ್ರಗತಿಶೀಲ ಎಂದು ತಮ್ಮನ್ನು ತಾವು ಕರೆದುಕೊಂಡ ಲೇಖಕರ ನಡುವೆಯೇ ಒಂದು ಆಂತರಿಕ ಸಂವಾದ, ಮಾತುಕತೆ, ಒಂದು ಖಚಿತ ತಾತ್ವಿಕತೆಯನ್ನು ರೂಪಿಸಿಕೊಳ್ಳುವ ಒಂದು ಪ್ರಯತ್ನವನ್ನೇ ಮಾಡಲಾಗದೆ ಅದು ಕಣ್ಮರೆಯಾಗಿ ಹೋಯಿತು. ಸೊ ಅಂಥ ಒಂದು ಆಕಸ್ಮಿಕವನ್ನು ಕನ್ನಡದಲ್ಲಿ ಒಂದು ಪ್ರಗತಿಶೀಲ ಚಳುವಳಿ, ಅದೊಂದು ಸಾಹಿತ್ಯಿಕ ಚಳುವಳಿ ಅನ್ನೋ ರೀತಿಯಾಗಿ ಅದನ್ನು ಗುರುತಿಸಿ ಇಲ್ಲಿವರೆಗೂ ಅದನ್ನು ನೆನ್ಪಿಟ್ಕೊಂಡು ಬರಲಾಗಿದೆ. ಆದರೆ ಇಂಥ ಒಂದು ಹುಸಿ ಚಳುವಳಿ ಒಳಗಡೆ ಅದಕ್ಕೆ ಭಿನ್ನವಾಗಿದ್ದು, ಒಂದು ಗಟ್ಟಿಯಾದ ತಾತ್ವಿಕತೆಯನ್ನು ಹೊಂದಿದ್ದು, ನಿಜವಾದ ಜನಪರ ದೃಷ್ಟಿಕೋನ ಹೊಂದಿದ್ದು, ಸಂಘಟನಾ ಶಕ್ತಿ, ತಾತ್ವಿಕ ತಿಳುವಳಿಕೆ ಎಲ್ಲವನ್ನೂ ಹೊಂದಿದ್ದವರು ನಿರಂಜನ್ ಅವರು. ಅವರು ಎಡಪಂಥೀಯ ಚಳುವಳಿಗಳ ಜೊತೆ, ಆಮೇಲೆ ಗಾಂಧಿವಾದಿ ಚಳುವಳಿ ಜೊತೆ, ಸ್ವಾತಂತ್ರ್ಯ ಹೋರಾಟದ ಒಳಗಡೆ ಪಾಲ್ಗೊಂಡಂತಹ ನಿರಂಜನರು ಒಂದು ತಾತ್ವಿಕ ತಿಳುವಳಿಕೆಯನ್ನು ಕಟ್ಕೊಂಡಿದ್ರು. ಅದಲ್ಲದೆ ಅವರ ಸ್ವಂತ ಬದುಕೇ ಅವ್ರಿಗೊಂದು ದೊಡ್ಡ ಜೀವನದ ಪಾಠವನ್ನು ಕಲಿಸಿತ್ತು. ಅವರ ಜೀವಿತ ಅವರ ಜೀವನದ ಅವರ ಬಾಲ್ಯದ ಪರಿಸರವೇ ಅವರಿಗೆ ದೊಡ್ಡ ಪಾಠವನ್ನು ಕಲಿಸಿದ ಗುರು ಕೂಡ ಆಗಿತ್ತು. ಸೊ ಅಂಥ ತಿಳುವಳಿಕೆಯ ಜೊತೆಗೆ, ಚಳುವಳಿ ಜೊತೆಗೆ ಬೆಳೆದ ನಿರಂಜನರು ತಮ್ಮ ಹದಿಮೂರನೇ ವಯಸ್ಸಿನಲ್ಲಿ ಬರಹಕ್ಕೆ ತೊಡಗಿಕೊಳ್ತಾ ಬರಹದ ಬರಹವನ್ನೇ ತಮ್ಮ ಬದುಕಿಗೆ ಆಸರೆಯನ್ನಾಗಿಸಿಕೊಂಡ, ಬರಹದ ಮೂಲಕವೇ ಬದುಕನ್ನು ರೂಪಿಸಿಕೊಳ್ಳ ಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಬರಹದಲ್ಲೇ ತಮ್ಮ ಇಡೀ ಜೀವಿತವನ್ನು ಕಳೆದಂತಹ ನಿರಂಜನರು ಕನ್ನಡದ ಬಹಳ ಮುಖ್ಯವಾದಂಥ ಒಂದು ಲೇಖಕರವರು. ಹಾಗಾಗಿ ಅಂಥ ಒಬ್ಬ ಲೇಖಕರಿಗೆ ಈಗ ಒಂದು ಶತಮಾನ ತುಂಬ್ತಿದೆ. ಅವರಿಗೆ ಶತಮಾನ ತುಂಬುವ ಸಂದರ್ಭದಲ್ಲಿ ಅವರ ಬರಹದ ಒಂದು ಬದ್ಧತೆ, ಅವರ ಬರಹಗಳ ತಾತ್ವಿಕತೆ, ಆ ಮೂಲಕ ಅವರು ಒಂದು ಮನಸ್ಸನ್ನು, ಒಂದು ಚಿಂತನೆಯನ್ನು, ಒಂದು ತಿಳುವಳಿಕೆಯನ್ನು ಕಟ್ಟೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ಪ್ರಗತಿಶೀಲ ಎಂದು ತಮ್ಮನ್ನು ತಾವು ಭ್ರಮಿಸಿದ್ದ ಲೇಖಕರ ಜೊತೆಗೆ ಕಂಪೇರ್ ಮಾಡಿ ನೋಡಿದರೆ ನಿರಂಜನರು ತುಂಬ ಭಿನ್ನವಾದಂತಹ ಲೇಖಕರಾಗಿ ಕಾಣ್ತಾರೆ. ನಿಜವಾದ ಪ್ರಗತಿಶೀಲರಾಗಿ ಕಾಣೋದು ಅವರೇನೆ. ಹಾಗಾಗಿ ಅಂತಹ ಒಬ್ಬ ಧೀಮಂತ ಹಿರಿಯ ಲೇಖಕರನ್ನು ನಾವು ಸ್ಮರಿಸಿಕೊಳ್ಳಬೇಕಾದದ್ದು ನಮ್ಮ ಕರ್ತವ್ಯ. ಹಾಗಾಗಿ ಅವರ ಜನ್ಮಶತಮಾನೋತ್ಸವದ ಸಂದರ್ಭದಲ್ಲಿ ನಡೀತಿರುವ ಕಾರ್ಯಕ್ರಮ, ಅವರದೇ ಬರಹಗಳ ಆಯ್ದ ಬರಹಗಳನ್ನು ಸಂಕಲಿಸಿ ತರ್ತಿರುವ ಕೃತಿಗಳ ಬಿಡುಗಡೆ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮದ ಒಳಗಡೆ ನಡೆಯುವ ಮಾತುಕತೆಯ ವಿವರಗಳನ್ನು, ವಿಚಾರಗಳನ್ನು ನನ್ನೊಳಗೆ ತೆಗೆದುಕೊಳ್ಳೋದಕ್ಕೆ ನನಗೆ ಖುಷಿ ಅನ್ನಿಸ್ತಿದೆ. ಹಾಗಾಗಿ ನಾನು ನಿರಂಜನರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳೋದಕ್ಕೆ ನಾನು ಉತ್ಸುಕನಾಗಿದ್ದೇನೆ ಮತ್ತು ನಾನು ಇದರಲ್ಲಿ ಭಾಳ ಸಂತೋಷದಿಂದ ಪಾಲ್ಗೊಳ್ತೀನಿ ಅಂತ ನಾನು ಈ ಮೂಲಕ ತಿಳಿಸ್ತೀನಿ. ಧನ್ಯವಾದಗಳು.